ಆನೆ ಹುಲಿ ಕಾಟ ಜಾಸ್ತಿ, ನಡೆಯೋಕ್ಕೆ ಕಷ್ಟ.
ರಾತ್ರಿ ಹೊತ್ತು ಏನಾದರೂ ಗಾಡಿ ಹೇಳಿದ್ರೆ ಆ ಗಾಡಿನವರು ಯಾರು ಬರೋದಿಲ್ಲ.
ನನಗೆ ಪ್ರಾಣಿಯಿಂದ ಭಾರಿ ಹಿಂಸೆ ಉಂಟು.
ಹುಷಾರಿಲ್ಲದೆ ಇರುವಾಗ ಇಲ್ಲಿಂದ ನಡೆಯುವತ್ತಿಗೆ ಮೂರು ಕಿಲೋಮೀಟರ್ ನಡೆಯುವತ್ತಿಗೆ ನೀರು ಹಿಡ್ಕೊಂಡು ಅಷ್ಟು ಸಂಕಟದಲ್ಲಿ ನಡೀತೀವಿ ಸಾವಿರಾರು.
ನಮಗೆ ಇಲ್ಲಿ ಹೋಗೋದು ಬರೋದು ಮೂರು ಮೂರು ಆರು ಕಿಲೋ ಆರು ಕಿಲೋಮೀಟ್ರ್ ಐತೆ. ಚಿಕ್ಕ ಮಕ್ಕಳು ಇರೋದು.
ಯಾರು ಇಲ್ಲಿಗೆ ಬರ್ತಾ ಬಂದ್ರೂ ಯಾರು ನಮ್ಮನ್ನ ಕೇಳೋರಿಲ್ಲ, ನೋಡೋರಿಲ್ಲ. ಟೀ ಕಡೆಗೆ ಓಟ್ ಹಾಕಿದ್ದೀವಿ ಸರ್, ಯಾರು ತಿರುಗಿ ನೋಡಂಗಿಲ್ಲ, ಯಾರು ಏನಿಲ್ಲ ಸರ್.
ಇವಾಗ ನಾನು ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕು ಗೋಣಿಗದ್ದೆ ಹಾಡಿನಲ್ಲಿದ್ದೀನಿ. ಅಂದರೆ ಇದು ನಾಗರಹೊಳೆ ಫಾರೆಸ್ಟ್ ಇದು. ಇಲ್ಲಿ ಆದಿವಾಸಿ ಜನಗಳು ವಾಸ ಮಾಡ್ತಾ ಇದ್ದಾರೆ. ಅಂದರೆ ಸರಿಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಕುಟುಂಬ ಇದೆ. ಮುಂಚೆ ತುಂಬ ಇದ್ದರು, ಅಂದರೆ ಒಂದು ಅರವತ್ತರಿಂದ ಎಪ್ಪತ್ತು ಕುಟುಂಬ ಇದ್ವು. ಆದರೆ ಇಲ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರೆ, ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು, ಮೂರು ಕಿಲೋಮೀಟ್ರ್ ನಡ್ಕೊಂಬರ್ಬೇಕು. ಪೂರ್ಣವಾಗಿ ಕಾಡಿದು. ಸಂಜೆ ನಾಲ್ಕು ಗಂಟೆ, ಸಂಜೆ ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ಗಂಟ ಓಡಾಡ್ಲಿಕ್ಕೆ ಅವಕಾಶ ಇಲ್ಲ. ಯಾಕೆಂದರೆ ಕಾಡು ಪ್ರಾಣಿಗಳ ಓಡಾಟ ಇರುತ್ತೆ. ಆನೆ ಇದೆ, ಹುಲಿ ಇದೆ, ಚಿರತೆ ಇದೆ. ಈಗ ಆಲ್ರೆಡಿ ಇಲ್ಲಿ ತುಂಬ ಜನ ಸತ್ತಿದ್ದಾರೆ. ಆನೆ ತುಳಿತಕ್ಕೊಳಗಾಗಿದ್ದಾರೆ, ಹುಲಿ ದಾಳಿಯಾಗಿದೆ, ತುಂಬ ಜನ ಸತ್ತಿದ್ದಾರೆ. ಹೀಗಿರುವಾಗ ಇವಾಗ ಒಂದು ಸ್ವಲ್ಪ ಬೇಸಿಗೆ ಆಗಿರೋದ್ರಿಂದ ನಡೆಯುತ್ತೆ. ಆದರೆ ಮಳೆಗಾಲದಲ್ಲಿ ಇದೆಲ್ಲ ಬೆಳ್ಕೊಂಡ್ಬಿಟ್ಟಿರುತ್ತೆ, ಕಾಡು ಪ್ರಾಣಿಗಳ ಸಂಚಾರ ಇರುತ್ತೆ. ಇಂಥ ಟೈಮಲ್ಲಿ ಜನ ಹೇಗೆ ಓಡಾಡಬೇಕು? ಈ ಕಾಡಲ್ಲಿ ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು, ಮತ್ತು ಮೂರು ಕಿಲೋಮೀಟ್ರ್ ನಡ್ಕೊಂಬರ್ಬೇಕು. ಇದಲ್ಲದೆ ಇನ್ನೊಂದು ಸಮಸ್ಯೆ ಏನು ಅಂದರೆ, ಒಬ್ಬೊಬ್ಬರೇ ಓಡಾಡ್ಲಿಕ್ಕೆ ಆಗಲ್ಲ.
ಗೋಣಿಗದ್ದೆ ಆಡಿ ಮತ್ತು ನಮಗೆ ಇರೋಕ್ಕೆ ಕಷ್ಟ ಸರ್, ಇಲ್ಲಿ ಓಡಾಡೋಕ್ಕೆ ಕಷ್ಟ. ಪ್ಲಾಸ್ಟಿಕ್ ಹಾಕ್ಕೊಂಡು ನಾವು ವಾಸ ಮಾಡ್ತಾ ಇರೋದು ಸರು. ಮತ್ತು ಆನೆ ಕಾಟ, ಹುಲಿ ಕಾಟ ಜಾಸ್ತಿ. ನಮಗೆ ಸೈ ಇರೋಕ್ಕೆ ಆಗೋದಿಲ್ಲ, ಪ್ಲಾಸ್ಟಿಕ್ ಹಾಕ್ಕೊಂಡು ಇರೋದು ಸಾರು.
ನೀವು ಈ ಕಾಡೊಳಗೆ ಎಷ್ಟು ಕಿಲೋಮೀಟ್ರ್ ದೂರ ಓಡಾಡಬೇಕು?
ಮೂರು ಕಿಲೋಮೀಟ್ರು ಓಡಾಡಬೇಕು ಸಾರು. ಈ ಕಡೆ ಮೂರು, ಆ ಕಡೆ ಮೂರು, ಆರು ಕಿಲೋಮೀಟ್ರು ಓಡಾಡಬೇಕು ಸರು.
ಈಗ ಇಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಲ್ಲ, ಈಗ ಕಾಡು ಒಳಗಡೆ ಇದ್ದೀರಿ, ನಿಮ್ಗೆ ತೊಂದರೆ ಆಗ್ತಿದೆಯಾ ಅಥವಾ ಇಲ್ಲಿ ಏನು ಸಮಸ್ಯೆಗಳಿದೆ?
ಹ್ಞೂ ತೊಂದರೆ ಆಗ್ತಾಯಿದೆ ಸರು.
ಏನು ತೊಂದರೆ ಆಗುತ್ತೆ?
ನಮಗೆ ಆನೆ ಕಾಟ ಜಾಸ್ತಿ,
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಆನೆ ಹುಲಿ ಕಾಟ ಜಾಸ್ತಿ, ನಡೆಯೋಕ್ಕೆ ಕಷ್ಟ.
ಮಳೆ ಬಂದರೆ ಏನು ಮಾಡ್ತೀರಿ?
ಮಳೆ ಬಂದರೆ ಪ್ಲಾಸ್ಟಿಕ್ ಹಾಕ್ಕೊಂಡು, ಪ್ಲಾಸ್ಟಿಕ್ ಮನೆ ತೀರಾ ನೀರಿನೇ ಸರ್, ಅದರಲ್ಲಿ ವಾಸ ಮಾಡ್ತಾ ಇರೋದು.
ಕಾಡು ಪ್ರಾಣಿಗಳು ಬಂದರೆ ಏನು ಮಾಡ್ತೀರಿ?
ನಾವು ಒಳಗೆ ಸೇರಿಕೊಳ್ಳೋದು ಸರ್.
ನಿಮಗೆ ಭಯ ಆಗಲ್ವಾ?
ಭಯ ಆಯ್ತದೆ ಸರ್, ಏನು ಮಾಡೋದು? ಮನೆ ಬೇರೆ ಸರಿ ಇಲ್ಲ, ಇನ್ನೇನು ಮಾಡೋದು?
ಅಧಿಕಾರಿಗಳು ಯಾರಾದರೂ ಬರ್ತಾರಾ ಇಲ್ಲಿಗೆ?
ಇಲ್ಲ ಸರ್, ಯಾರೂ ಬರೋದಿಲ್ಲ.
ನೀವು ಕೇಳಿದ್ದೀರಾ?
ನಾವು ಕೇಳಿದೆವು, ಬರೋದೇ ಇಲ್ಲ ಅವರು.
ಏನಂತ ಕೇಳಿದ್ರಿ?
ನಮಗೆ ಮನೆ ಹಿಂಗೆ ಪ್ಲಾಸ್ಟಿಕ್ ಹಾಕ್ಕೊಂಡು ಇದ್ದೀವಿ ಸರ್, ಅದಕ್ಕೆ ನಮಗೆ ಮನೆ ಬೇಕಂತ ಕೇಳಿದ್ದೀವಿ, ಅವರು ಏನು ಮಾತಾಡಿಲ್ಲ ಸರ್.
ಈಗ ಹಾಗಾದರೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀರಿ ನೀವು? ಈಗ ನಿಮ್ಮ ಬೇಡಿಕೆ ಏನು? ಏನು ಮಾಡಬೇಕು?
ನಾವು ಸೈಡಿಗೆ ಹೋಗ್ತೀವಿ ಅಂತ ಕೇಳೋದು ಸರ್,
ಯಾವ ಸೈಡಿಗೆ?
ಬಾರ್ಡ್ರ್ ಸೈಡಿಗೆ.
ನಮ್ಮ ಹಾಡಿ ಒಳಗೆ ಇರೋದು ಇರೋಂಥ ಕಷ್ಟ ತುಂಬ ಕಷ್ಟ ಇದೆ, ನಡೆಯೋಕ್ಕೆ ಕಷ್ಟ ಆಯ್ತದೆ. ಇನ್ನಿಲ್ಲಿಂದ ಬೆಳಿಗ್ಗೆ ಎದ್ದು ಎಂಟು ಗಂಟೆಗೆ ನಡೆದ್ರೆ ಒಂಬತ್ತು ಗಂಟೆಗೆ ಲಕ್ಕೊಂದು ಕೂಡು ತಲುಪ್ತೀವಿ. ಅಲ್ಲಿಂದ ಕೆಲಸ ಬಿಟ್ಟು ಬರೋದು ಆರು ಗಂಟೆ ಆಯ್ತದೆ. ಲಕ್ಕೊಂದ ಲಕ್ಕೊಂದಕ್ಕೆ ಬರೋದಕ್ಕೆ ಆರು ಗಂಟೆ ಆಯ್ತದೆ. ಅಲ್ಲಿಂದ ಮನೆ ಬಂದು ತಲುಪಾಗ ಆರು ಆರೂವರೆ ಆಯ್ತದೆ. ಅಲ್ಲಿಂದ ತೋಡಿಗೆ ಹೋಗಿ ಪಾತ್ರೆ ತೊಳೆದು ಅಲ್ಲಿಂದ ಆಮೇಲೆ ಬಂದು ತ ಮನೆ ಮನೆ ಅಡುಗೆ ಮಾಡಿ ತಿಂದು ಮಲಗೋತ್ತಿಗೆ ಹತ್ತು ಹನ್ನೊಂದು ಗಂಟೆ ಟೈಮ್ ಆಯ್ತದೆ ಸರ್. ಅದಕ್ಕೆ ಮನೆ ಅಲ್ಲಿಂದ ನಮಗೇನೆ ತೊಂದರೆ ಆಯ್ತದೆ. ಅದಕ್ಕೆ ನೀವೇ ಸೈಡ್ ಸೈಡಿಗೆ ಮಾಡಿಕೊಟ್ರೆ ಇನ್ನೂ ಸುಲಭ ಆಯ್ತದೆ ನಿಮಗೆ, ಮಕ್ಳಿಗೇನು ಸುಲಭ ಆಯ್ತದೆ, ನಮಗೇನು ಸುಲಭ ಆಯ್ತದೆ. ಅಲ್ಲಿಂದ ಏನಾದರೂ ಹುಷಾರಲ್ಲಿದ್ದಿದ್ರೆ ರಾತ್ರಿ ಹೊತ್ತು ಏನಾದರೂ ಗಾಡಿ ಹೇಳಿದ್ರೆ ಆ ಗಾಡಿನವರು ಯಾರು ಬರೋದಿಲ್ಲ. ಹುಷಾರಿಲ್ಲದೆ ಇರುವಾಗ ಇಲ್ಲಿಂದ ನಡೆಯೋತ್ತಿಗೆ ಮೂರು ಕಿಲೋಮೀಟ್ರ್ ನಡೆಯೋತ್ತಿಗೆ ನೀರು ಹಿಡ್ಕೊಂಡು ಅಷ್ಟು ಸಂಕಟದಲ್ಲಿ ನಡೆದಿದ್ದೀವಿ ಸಾವಿರನಾರು. ಅಷ್ಟು ಸಂಕಟ ಆಯಿತು ನಮಗೆ. ಅದರಿಂದ ನಮಗೆ ಸ್ವಲ್ಪ ಸೈಡ್ಗೆ ಕೊಟ್ಟರೆ ನಮಗೆ ಇನ್ನೂ ಸುಲಭ ಆಯ್ತದೆ. ಏನಾದರೆ ಯಾರು ಹೇಳಿದ್ರು ಯಾರು ಪಕ್ಕ ಅಕ್ಕಪಕ್ಕದಲ್ಲಿರೋರು ಯಾರು ಬರೋದಿಲ್ಲ. ಇನ್ನು ಗಾಡಿ ಹೇಳೋತ್ತಿಗೆ ಫೋನ್ ಮಾಡಿದ್ರೆ ಅವರಷ್ಟು ಟೈಮಲ್ಲಿ ಆನೆ ಹುಲಿ ಕರಡಿ ಎಲ್ಲ ಇರೋ ಟೈಮಲ್ಲಿ ಅವರಷ್ಟು ಟೈಮಲ್ಲಿ ಬರ್ತಾರ? ಮಧ್ಯರಾತ್ರಿಯಲ್ಲಿ ಹನ್ನೆರಡು ಗಂಟೆ ಟೈಮಲ್ಲಿ ಅವ್ರು ಬರೋದಿಲ್ಲ ಸರ್. ಅದಕ್ಕೆ ನಾವು ಇಲ್ಲೇ ಸ್ವಲ್ಪ ಸೈಡ್ಗೆ ಮಾಡಿಕೊಟ್ರೆ ಇನ್ನೂ ನಮಗೆ ಸುಲಭ ಆಯ್ತದೆ ಹೋಗೋದಕ್ಕೆ ಬರೋದಕ್ಕೆ. ಒಂದು ಹೆಂಗಸು ಒಂದು ಹೆಂಗಸು ನಡೆಯೋತ್ತಿಗೆ ಕಷ್ಟ ಆಯ್ತದೆ. ಅದಕ್ಕೆ ಇಬ್ಬರು ಜೊತೆ ಇದ್ದರೆ ಹೋಗ್ಬೋದು, ಇಲ್ದಿದ್ರೆ ಗಂಡಸರು ಜೊತೆಯಲ್ಲಿ ಗಂಡಸರು ಬೇಕು. ಅದಕ್ಕೆ ನನಗೆ ಇನ್ನು ಮಾಡಿಕೊಟ್ರೆ ನನಗೆ ಇನ್ನೂ ಸುಲಭ ಆಯ್ತದೆ ಸರ್. ಭಾರಿ ತೊಂದರೆ. ಮನೆ ನೋಡಿದರೆ ಮನೆ ಈ ಇದೆಲ್ಲ ಇದು ಮನೆ ಅಂತ ಹೇಳ್ತಾರೆ ಸರ್. ತಾಟು ಮನೆಯಲ್ಲಿ ಕಟ್ಕೊಂಡು ಅದೊಂದು ಗೋಡೆ ಇಲ್ಲ, ಬಾಗಿಲು ಇಲ್ಲ. ಏನಾದರೂ ನುಗ್ಗಿದ್ರೆ ಮನುಷ್ಯರು ಬಂದು ನುಗ್ಗಿದ್ರು ಕೇಳೋರು ಇಲ್ಲ, ನೋಡೋರು ಯಾರಿಲ್ಲ. ಆ ಥರದಲ್ಲಿ ನಾವು ಇರೋದು ಸರ್. ಅದಕ್ಕೆ ನಾವು ಸೈಡ್ಗೆ ಮಾಡಿಬಿಟ್ಟು ಒಂದು ಒಳ್ಳೆಯದಾಗಿ ಮನೆ ಇದ್ದರೆ ನಮಗೆ ಯಾವುದೊಂದು ವ್ಯವಸ್ಥೆ ಮಾಡಿಕೊಟ್ರೆ ಸಾಕು. ಅದಷ್ಟೇ ನಾವು ಕೇಳ್ತಾ ಇರೋದು, ಬಾಕಿ ಇರೋದು ಏನು ಕೇಳ್ತಾ ಇಲ್ಲ ಸರ್.
ಆದರೆ ನಾವು ಇಲ್ಲಿ ಇರೋದು ಮೂರು ಕಿಲೋಮೀಟ್ರು ಒಳಗಡೆ. ಆದರೆ ನಮಗೆ ಇಲ್ಲ ರೋ ಆ ಒಳಗಡೆಯಿಂದ ನಿಮಗೆ ರೋಡ್ ಅಂಚಿಗೆ ಒಂದು ಮನೆಯನ್ನು ಮಾಡಿಕೊಡಿ ಅಂತ ಸರ್ಕಾರನ ನಾವು ಕೇಳ್ತಾ ಇರೋದು. ಆದರೆ ಐದಾರು ವರ್ಷದಿಂದ ನಾವು ಇವ್ರ ಸಂಘಟನೆಯಲ್ಲಿ ಓಡಾಡ್ತಾ ಇದ್ದೀವಿ. ಅದರಿಂದ ನಮಗೆ ಸ್ವಲ್ಪ ಅನುಕೂಲ ಆಗುಂಟು. ಆದರೆ ಪ್ಲಾಸ್ಟಿಕ್ ಶೆಡ್ಡಲ್ಲಿ ನಾವು ಜೀವನ ಮಾಡೋದು ಇದು ಇದು ಇದುವರೆಗಂಟ ಇವರು ಇವ್ರದ್ದೇ ಬಂದು ನಿಮಗೆ ಪ್ಲಾಸ್ಟಿಕ್ ಶೆಡ್ ಸಿಕ್ಕಿರೋದು. ಇಲ್ಲಾಂದರೆ ನಾವು ಹುಲ್ಲು ಶೆಡ್ಡಲ್ಲೇ ಬದುಕತ್ತಿದ್ವಿ ಇಷ್ಟು ವರ್ಷ ಗಂಟ. ನಮಗೆ ಅಂಚು ಗಿಂಚು ಅದು ಇದು ಮನೆ ಅನ್ನೋದನ್ನು ಏನು ಏನಿತ್ತಿಲ್ಲ ನಮಗೆ, ಬರೀ ಹುಲ್ಲು ಶೆಡ್ಡೆ. ಇವರಿಂದ ಐದಾರು ವರ್ಷದಿಂದ ಏನು ನಾವು ಇವ್ರನ್ನ ಸೇ ಇವ್ರ ಜೊತೆಲಿ ಸೇರಿಕೊಂಡು ನಮಗೆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಶೆಡ್ ಪ್ಲಾಸ್ಟಿಕನ್ನು ಕೊಡಿಸ್ತಾ ಇದ್ದಾರೆ ಇವರಲ್ಲಿ. ಇದುವರೆಗಂಟ ನಮಗೆ ಆ ಪ್ಲಾಸ್ಟಿಕ್ ಬರ್ತಿತ್ತಿಲ್ಲ, ಬರೀ ಹುಲ್ಲು ಶೆಡ್ ಮಾತ್ರ. ಅಷ್ಟಕ್ಕೆ ನನ್ನ ಮಾತ್ರ ಮುಗಿಸ್ತೀನಿ.
ಅದಕ್ಕೆ ಇಲ್ಲಿ ರೋಡ್ ಸೈಡ್
ಈ ಕಾಡಲ್ಲಿ, ಈ ಕಾಡಲ್ವ ಇದು ನಾಗರಹೊಳೆ, ಎಷ್ಟು ಕಿಲೋಮೀಟ್ರ್ ಓಡಾಡ್ತೀರಿ?
ಹಾಂ, ನಾಗರಹೊಳೆ ಕಾಡ ಮೂರು ಕಿಲೋಮೀಟ್ರು
ಒಂದು ಸೈಡ್ ಓಡಾಡೋದಿಕ್ಕ
ಎರಡು ಸೈಡು ಹಿಂದೆ ಮುಂದೆ.
ಆರು ಸೈಡ್ ಆರು ಕಿಲೋಮೀಟ್ರ್.
ಹಾಂ ಹಾಂ
ಆರು ಕಿಲೋಮೀಟ್ರ್ ಓಡಾಡ್ತೀರಿ.
ಹಾಂ ನಮಗೆ ಪ್ರಾಣಿಯಿಂದ ಭಾರಿ ಹಿಂಸೆ ಉಂಟು.
ಏನು ತೊಂದರೆ ಆಗ್ತಿದೆ
ಪ್ರಾಣಿ ಈಗ ಈಗಾಗಲೇ ರೈಲು ಕಂಬಿ ರೈಲು ರೈಲು ಕಂಬಿನ ಹಿಂದೆ ಮುಂದೆ ಹಾಕ್ತಾ ಇದ್ದಾರೆ ಸರ್ಕಾರದವರು, ಅರಣ್ಯದವರು. ಅದೆಲ್ಲ ಕ ಅದೆಲ್ಲ ಕಟ್ಟಿ ಕೂಡ ಹಾಕ್ಬಿಟ್ಟು ಅದ್ರೊಳಗಡೆ ನಮ್ಮನ್ನ ಸೇರಿಸ್ಬಿಡ್ತಾರೆ ದುಡ್ಡು ಹಾಕಿದಂಗೆ. ಇನ್ನೂ ನಮಗೆ ಕಷ್ಟ ಆಯ್ತದೆ. ಆನೆದು, ಹುಲಿದು, ಚಿರತೆದು ಎಲ್ಲ ಉಂಟು ನಮಗೆ ನಮ್ಮ ಕಾಡಲ್ಲಿ.
ಓಡಾಡೋದಕ್ಕೆ ಭಾರಿ ಕಷ್ಟ ಸಣ್ಣ ಪುಟ್ಟ ಮಕ್ಕಳೇ.
ಅಲ್ಲಿ ಮಕ್ಕಳು ಬರಲ್ಲ ನಡೆಯೋಕ್ಕೆ ಮಾಡೋಕ್ಕೆ ಅದೆಲ್ಲ ಮೂರು ಮೂರು ಆರು ಕಿಲೋಮೀಟ್ರ್ ನಡೆಯೋಕ್ಕೆ ಭಾರಿ ಕಷ್ಟ ಉಂಟು ನಮಗೆ.
ನೀರು ಯಾರು ಬರ್ತೀಯ?
ಅದರಲ್ಲಿ ಅಲ್ಲಿಂದ ಇಲ್ಲಿಂದ ಮೂರು ಕಿಲೋಮೀಟ್ರ್ ನಾವು ಹಿಂದೆ ಮುಂದೆ ಓಡಾಡಬೇಕು, ಮುಂದೆ ಮುಂದೆ ಹಿಂದೆ ಓಡಾಡಬೇಕು, ಮೂರು ಮೂರು ಆರು ಕಿಲೋಮೀಟ್ರ್ ಓಡಾಡಬೇಕು. ಆದರೆ ನಮಗೆ ಇಲ್ಲಿ ಆನೆದು ಕಾಟ, ಹುಲಿದು ಕಾಟ, ಪ್ರಾಣಿಗಳ ಕಾಟ ನಮಗೆ ಜಾಸ್ತಿ ಆಗುಂಟು. ಆದರೆ ನಮಗೆ ಅಲ್ಲಿಯೂ ಉಂಟು ನಮಗೆ ಮನೆ, ಅದೇ ಮನೆ ನೀವು ಹಂಚಿಗೆ ಕೊಡಿ, ಅದು ನಮಗೆ ಅಲ್ಲಿ ಮಾಡಿಕೊಟ್ರೆ ಮುಂದೆ. ಮತ್ತು ಶಾಲೆ, ಅಂಗನವಾಡಿ ಶಾಲೆ ಇದೆಲ್ಲ ಅದನ್ನು ಸೇರಿಸಿ ಇಲ್ಲೇ ಮಾಡಿಕೊಡಿ ಆಸ್ಪತ್ರೆ.
ನಮಗೆ ಇಲ್ಲಿ ಹೋಗೋದು ಬರೋದು ಮೂರು ಮೂರು ಆರು ಕಿಲೋ ಆರು ಕಿಲೋಮೀಟ್ರ್ ಆಯ್ತದೆ. ಚಿಕ್ಕ ಮಕ್ಕಳು ಇರೋದು. ಆನೆ ಹುಲಿ ಕರಡಿದು ನಮ್ಮದು ಕಾಟ ಜಾಸ್ತಿ ಆಗಿದೆ. ಅದಕ್ಕೆ ಅದರಿಂದ ನಾವು ಇಲ್ಲಿಂದ ಶಿಫ್ಟಾಗಿ ಸೈಡಿಗೆ ನಮಗೆ ಏನೋ ಸೌಲಭ್ಯ ಮಾಡಿಕೊಡಿ ಅಂತ ನಾವು ಕೇಳ್ತಾಯಿದ್ದೀವಿ. ಇಲ್ಲಿ ಹೀಗೇ ಹೋಗೋದು ಬರೋದು ನಡೆಯೋದು ಭಾರಿ ನಮಗೆ ತೊಂದರೆ.
ಮಳೆಗಾಲದಲ್ಲಿ?
ಮಳೆಗಾಲದಲ್ಲಿ ರೋಡ್ ಮುಚ್ಚೋಗಿರ್ತದೆ, ಕಾಡು ಬೆಳೆದು, ಆನೆದು ಜಾಸ್ತಿ ಹುಲಿದು ಜಾಸ್ತಿ ಆಗಿರ್ತದೆ. ರಾತ್ರಿ ಹೊತ್ತು ಬರೋದಲ್ಲ ಹೋಗೋದಲ್ಲ ಹಾಸ್ಪಿಟ್ಲಿಗೆ, ಅದೇ ಅಲ್ಲಿಗೆ ಇಲ್ಲಿಗೆ ಏನಾದರೂ ಹುಷಾರು ಆಗಿ ಬಿದ್ದೋದ ಮೇಲೆ ಹೋಗೋದಕ್ಕೆ ನಮಗೆ ಗಾಡಿ ಇಲ್ಲ, ನಮಗೆ ಯಾವುದೊಂದು ಫೋನ್ ಸಿಕ್ಕೋಲ್ಲ ಅಲ್ಲಿ. ಎಲ್ಲ ತೊಂದರೆ ತಾಪತ್ರಯಿಂದ ನಾವು ಇಲ್ಲಿಂದ ಶಿಫ್ಟಾಗಿ ನಾವು ಬಾರ್ಡ್ರಿಗೆ ಹೋಗ್ತೀವಿ ಅಂತ ತಮ್ಮನ್ನ ನಾವು ಬೇಡ್ಕೊಳ್ತೀವಿ.
ನಮಗೆ ನಡೆಯೋಕ್ಕೆ ಮಾಡೋಕ್ಕೆ ಓಡಾಡೋಕ್ಕಾಗಲ್ಲ, ಬಾ ತೋಡಿಗೆನೇ ಹೋಗಬೇಕು ಆನೆ ಕಾಟದಲ್ಲಿ.
ನಮಗೆ ಅದಕ್ಕೆ ಸೈಡಿಗೆ ಹಾಕಿ ಸೈಡಿಗೆ ಮಾಡಿಕೊಡಿ ಅಂತ ಕೇಳ್ತೀವಿ.
ನಮಗೆ ತುಂಬ ಇಲ್ಲಿ ಪ್ಲಾಸ್ಟಿಕ್ ಹಾಕ್ಕೊಂಡು ಮಳೆಗಾಲದಲ್ಲಿ ಪ್ಲಾಸ್ಟಿಕ್ ಕಿತ್ತೋದರೆ ನಮಗೆ ತುಂಬಾ ತೊಂದರೆ. ಅಲ್ಲಿ ಪ್ಲಾಸ್ಟಿಕ್ ಹಾಕು, ಇಲ್ಲಿ ಪ್ಲಾಸ್ಟಿಕ್ ಹಾಕು, ಸೋರ್ತದೆ, ಹಂಗೆ ಹಿಂಗೆ ಅಂತ ನಾವು ನಾವು ಗಂಡ ಹೆಂಡ್ತಿ ಮಕ್ಕಳನ್ನೇ ಬೈಕೊಂಡು ಆಡೋದು. ಅದಕ್ಕೆ ನಮಗೆ ಮನೆ ಇಲ್ಲ, ಏನಿಲ್ಲ, ನಾವು ಬಾರ್ಡ್ರಿಗೆ ಬರ್ತೀವಿ ಅಂತ ಅಧಿಕಾರಿಗಳನ್ನ ಕೇಳಿದ್ದೀವಿ. ಯಾರೂ ಇಲ್ಲಿಗೆ ಬರ್ತಾ ಬಂದ್ರೂ ಯಾರು ನಮ್ಮನ್ನ ಕೇಳೋರಿಲ್ಲ, ನೋಡೋರಿಲ್ಲ. ಒಂದು ಟೀ ಕಡೆಗೆ ಓಟ್ ಹಾಕಿದ್ದೀವಿ ಸರ್, ಯಾರು ತಿರುಗಿ ನೋಡೋಂಗಿಲ್ಲ, ಯಾರು ಏನಿಲ್ಲ ಸರ್. ಈಗ ಒಂದು ಬಾತ್ರೂಮ್ ಇಲ್ಲ ಮೀಕೊಳ್ಳೋಕ್ಕೆ, ಹೆಣ್ಮಕ್ಳಿಗೆ ತುಂಬ ತೊಂದರೆ. ಒಂದು ಡೆಲಿವರಿ ಕೇಸ್ ಇದ್ದರೂ ನಮಗೆ ಇಲ್ಲಿಂದ ಅಲ್ಲಿಗೆ ಗಾಡಿ ಬಾಡಿಗೆ ಮಾಡಬೇಕು, ಅದಕ್ಕೆ ಬಾಡಿಗೆ ಕೊಡಬೇಕು. ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿ ತಗೊಂಡ್ರೆ ಅದನ್ನು ಅಲ್ಲಿಂದ ಇಲ್ಲಿಗೆ ಗಾಡಿ ಬಾಡಿಗೆ ಮಾಡಿಕೊಂಡು ಬರಬೇಕು. ಅದರಲ್ಲಿ ಮಳೆಗಾಲದಲ್ಲಿ ಒಂದು ಟೈಮ್ ಕೆಲಸ ಇದ್ದರೆ ಆಯಿತು, ಇಲ್ಲದಿದ್ದರೆ ಆಯಿತು. ಅದರಲ್ಲಿ ನಮಗೆ ಎಲ್ಲಿಂದ ಕೂಲಿ ಬರ್ತದೆ? ಕೂಲಿ ಇಲ್ಲ, ಏನಿಲ್ಲ ಸರ್. ನಾವು ಅದರಲ್ಲಿ ಬಾಡ್ರಿಗೆ ಕೇಳಿದ್ದು ನಿಜಾನೇ. ಅದಕ್ಕೆ ನಾವು ಬಾಡ್ರಿಗೆ ಬರ್ತೀವಿ, ನಮಗೆ ಮನೆ ಮಾಡಿ ಕೊಟ್ಟರೆ ಒಳ್ಳೆಯದು.
ಈಗ ಹುಷಾರಿಲ್ಲ ಅಂತಂದ್ರೆ ಏನು ಮಾಡ್ತೀರಿ?
ಹುಷಾರಿಲ್ಲ ಅಂದರೆ ಒಂದು ಗಾಡಿ ಇಟ್ಕೊಳ್ತೀವಿ, ಅದಕ್ಕೆ ಬಾಡಿಗೆ ಕೊಡಬೇಕು, ಇಲ್ಲಿಂದ ಅಲ್ಲಿಗೆ ಬಾಡಿಗೆ ಕೊಡಬೇಕು.
ಎಲ್ಲಿಗೆ?
ಕುಟ್ಟಕ್ಕೆ ಹೋದ್ರೆ ಆಯಿತು, ಕುಟ್ಟ ಕುಟ್ಟಕ್ಕೆ ಹೋದರೆ ಆಯಿತು, ಅಲ್ಲಿ ಇಲ್ಲಿ ಆಗೋದಿಲ್ಲ, ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಂದರೆ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಂದ ದುಡ್ಡು ಜಾಸ್ತಿ ಆಯ್ತದೆ ಸರ್. ಅದಕ್ಕೆ ನಮಗೆ ಇದು ಹೆಣ್ಣು ಮಕ್ಕಳು ಇಲ್ಲಿ ಓಡಾಡೋಕ್ಕೆ ಕಷ್ಟ. ಒಂದು ಆನೆ ಹುಲಿ ಕರಡಿ ಅದು ಇದು ಇದ್ದರೆ ಓಡಾಡೋಕ್ಕೆ ಸುಲಭ. ಯಾರೂ ಇಲ್ಲದೇ ಇಲ್ಲಿಗೆ ಬರೋಕ್ಕೆ ಆಗೋದಿಲ್ಲ. ಯಾರಾದರೂ ಒಬ್ಬರು ಜೊತೇಲಿ ಇದ್ದೇ ಇರಬೇಕು. ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ, ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಯಾರಾದರೂ ಒಬ್ಬರು ಜೊತೇಲಿ ಇದ್ದೇ ಇರಬೇಕು.
ನೀವು ಜೀವನಕ್ಕೆ ಏನು ಮಾಡ್ತೀರಾ?
ನಾವು ಜೀವನಕ್ಕೆ ಏನು
ಕೆಲಸ ಏನು ಮಾಡ್ತೀರಿ? ಕೆಲಸ
ಕೆಲಸ ತೋಟದಲ್ಲಿ ಕೆಲಸ ಮಾಡ್ತೀವಿ ಸರ್, ರೈತರ ಮನೆಗಳಲ್ಲಿ,
ಎಲ್ಲಿ? ಅದು ಎಲ್ಲಿ
ತೋಟದಲ್ಲಿ, ಎಸ್ಟೇಟು.
ಅಂದರೆ ಎಷ್ಟು ದೂರ ಹೋಗ್ತೀರಿ?
ಇಲ್ಲಿಂದ ಮೂರು ಕಿಲೋಮೀಟ್ರ್ ಹೋಗಿ ಅಲ್ಲಿ ಗಾಡಿ ತರೋರು ತರ್ತಾರೆ, ಗಾಡಿ ತರದವರು ರೈತರುಗಳು ಗಾಡಿ ತರೋಂಗಿಲ್ಲ. ಅಲ್ಲಿಂದ ಬಸ್ಸಲ್ಲಿ ಹೋಗೋದು, ಇದು ನಾವು ಬಸ್ಸಿಗೆ ಕೂಲಿ ಹಾಕ್ಕೊಂಡು ಹೋಗೋದು, ಅಲ್ಲಿಂದ ಪುನಃ ನಮ್ಮ ಕೈಯರಂದೇ ಕೂಲಿ ಹಾಕ್ಕೊಂಡು ಇಲ್ಲಿಗೆ ಬರೋದು, ಅಲ್ಲಿ ಇಳ್ಕೊಂಡು ಇಲ್ಲಿಗೆ ನಡ್ಕೊಂಡು ಬರೋದು.
ಈಗ ತುಂಬ ಮಳೆ ಬಂದಾಗ ಏನಾಗುತ್ತೆ ಇಲ್ಲಿ ಸಮಸ್ಯೆಗಳು?
ತುಂಬ ಮಳೆ ಬಂದರೆ ಕೊಡೆ ಹಿಡ್ಕೊಂಡು ಸಾಮಾನು ಎಲ್ಲ ತಗೊಂಡ್ರೆ ಬ್ಯಾಗ್ ಹಿಂಗೆ ತೂಕೊಳ್ಳೋದು, ಆಗ ಬರೋದು ಸರ್.
ಅಲ್ಲ, ಈಗ ಪ್ಲಾಸ್ಟಿಕ್ ಮನೇಲಿ ಇದ್ದೀರಲ್ಲ, ವಾಸ ಮಾಡ್ತೀರಿ, ಸಮಸ್ಯೆ ಆಗಲ್ವಾ?
ಹ್ಞೂ ಆಯ್ತದೆ ಸರ್. ಇದು ಇಲ್ಲಿ ಕರೆಂಟ್ ಇಲ್ಲ, ಏನಿಲ್ಲ. ಮಕ್ಕಳು ಮನೇಲಿದ್ದರೆ ಕ ಮಕ್ಕಳು ಮನೇಲಿ ಕರೆಂಟ್ ಕರೆಂಟ್ ಇರೋ ಜಾಗದಲ್ಲಿ ಓಡಿದರೆ ಬರೋಂಗಿಲ್ಲ ಸರ್. ಇಲ್ಲಿ ಕರೆಂಟ್ ಇಲ್ಲ, ಟಿ ವಿ ಇಲ್ಲ, ಏನಿಲ್ಲ. ಎಲ್ಲೆಲ್ಲಿ ಇರ್ತಾರೆ ಈ ಕಾಡಲ್ಲಿ? ಕಾಡಲ್ಲಿ ಇರೋರು ಯಾರು ಇಲ್ಲ. ಸೊಸೆ ಮಕ್ಕಳು ಬಂದರೂ ಇರೋದಿಲ್ಲ, ಗಂಡು ಮಕ್ಕಳು ಇದ್ದರೂ ಇರಂಗೆ ಇರೋಂಗಿಲ್ಲ. ಟಿ ವಿ ಬೇಕು, ಕರೆಂಟ್ ಬೇಕು, ತೊಳೆಯೋ ಮನೆ ಬೇಕು, ಸಾರ್ಸೋ ಮನೆ ಬೇಡ ಅಂತಾರೆ ಸರ್. ಎಲ್ಲ ಕುಡಿಯೋ ನೀರಿಗೆ ಗುಂಡಿಗೆ ಹೋಗ್ತೀವಿ ಸರ್.
ಕುಡಿಯೋ ನೀರಿಗೆಲ್ಲ ಏನು ಮಾಡ್ತೀರಿ? ನೀರಿಗೆಲ್ಲ ಸಮಸ್ಯೆ ಇದೆ.
ಹ್ಞೂ, ನೀರಿಗೆ ಸಮಸ್ಯೆ ಇದೆ.
ಮತ್ತು ಈಗ ನೀವು ಇಲ್ಲಿ ಮಕ್ಕಳೆಲ್ಲ ಓದಲಿಕ್ಕೆ ಹೋಗ್ತಿದ್ದಾರಾ?
ಹೋಗ್ತಾರೆ ಸರ್.
ಎಲ್ಲಿ?
ಇಲ್ಲಿಂದ ಕುಟ್ಟ, ಕಾನೂರು ಅಲ್ಲಿಗೆಲ್ಲ ಹೋಗ್ತಾರೆ.
ಕಷ್ಟ ಆಗಲ್ವ ಅವರಿಗೆ?
ಆಯ್ತದೆ ಸರ್. ಎಲ್ಲ ಕೈ ಕೈಗೆ ದುಡ್ಡು ಕೊಡಬೇಕು. ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬರೋದು. ಇಲ್ಲಿ ಇಲ್ಲಿ ಗಾಡಿ ಏನಿಲ್ಲ.
ಈಗ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವು ಬಾಡ್ರಿಗೆ ಹೋಗ್ತೀವಿ ಅಂತ ಕೇಳಿದ್ವಿ ಸರ್.
ಇಲ್ಲಿ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕೂಲಿ ಕೆಲಸಕ್ಕೂ ಹೋಗಬೇಕು ಅವರು. ಆ ಕೂಲಿ ಕೆಲಸಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ತಮ್ಮ ಹಾಡಿಂದ ಮೂರು ಕಿಲೋಮೀಟ್ರಿಗೆ ನಡ್ಕೊಂಡು ಬರ್ತಾರೆ. ನಡ್ಕೊಂಡು ಬಂದು ಬೇರೆ ಬೇರೆ ತೋಟಕ್ಕೆ ಹೋಗ್ತಾರೆ. ಭೂಮಾಲೀಕರ ತೋಟಗಳಿಗೆ ಹೋಗಿ ಕೂಲಿ ಕೆಲಸ ಮಾಡಿಕೊಂಡು ಮತ್ತೆ ಸಂಜೆ ವಾಪಸ್ ಇದೇ ದಾರಿನಲ್ಲಿ ಹೋಗಬೇಕು. ಆ ಟೈಮಲ್ಲಿ ಇವರಿಗೆ ಭದ್ರತೆಗಳಿರಲ್ಲ. ಯಾಕೆಂದರೆ ಭಯ, ಯಾವ ಕಾಡು ಪ್ರಾಣಿ ಹೇಗೆ ಬರುತ್ತೆ ಅಂತ ಗೊತ್ತಾಗಲ್ಲ. ಯಾಕೆಂದರೆ ಇದು ನಾಗರಹೊಳೆ ಫಾರೆಸ್ಟ್, ಇದು ಅಭಯಾರಣ್ಯ. ಹೀಗಿರುವಾಗ ಇವ್ರಿಗೆ ಆಲ್ರೆಡಿ ಜಾಗ ಗೊತ್ತು ಮಾಡಿದ್ದೀರಿ, ಎಲ್ಲಿ ಮೂರು ಕಿಲೋಮೀಟ್ರ್ ಹಿಂದೆ ಕೊಟ್ಟಿದ್ದೀರಿ, ಅದನ್ನೇ ರಸ್ತೆ ಹಂಚಿಗೆ ಕೊಟ್ಟರೆ ಈಗಿರೋದು ಇಪ್ಪತ್ತು ಇಪ್ಪತ್ತೆರಡು ಕುಟುಂಬ, ಆ ಕುಟುಂಬಗಳಿಗೆ ಬದಲಿ ಜಾಗ ಕೊಡ್ಬೇಕು ನೀವು. ರಸ್ತೆ ಅಂಚಲ್ಲಿದ್ದರೆ ಅವರು ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಶಾಲೆಗಳಿಗೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ, ಅಥವಾ ಹುಷಾರಿಲ್ಲ ಅಂದರೆ ಒಂದು ಹಾಸ್ಪಿಟ್ಲು, ಅಂಗನವಾಡಿ, ಮತ್ತೊಂದು ಏನೋ ಒಂದಕ್ಕೆ ಅವ್ರಿಗೆ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ಗಮನ ಹರಿಸ್ಬೇಕು. ನೀವು ತಗೊಂಡೋಗಿ ಒಳಗಡೆ ಹಾಕಿಬಿಟ್ಟಿರ್ತೀರಿ, ಈಗೆಲ್ಲ ರೈಲ್ವೆ ಕಂಬಿಗಳು ಮಾಡ್ತಾಯಿದ್ದೀರಿ, ಅವರು ಒಂದು ರೀತಿ ಕಾಡು ಪ್ರಾಣಿಗಳ ಲೆಕ್ಕಾಚಾರದಲ್ಲಿ ಅವ್ರು ಒಳಗಡೆ ಸೇರಿಸ್ಕೊಂಡ್ಬಿಟ್ರೆ ಅವರು ಸಾಮಾಜಿಕವಾಗಿ ಎಲ್ಲಿ ಬದುಕಕ್ಕಾಗತ್ತೆ? ಸಾಮಾಜಿಕವಾಗಿ ಹೇಗೆ ಕಾಣಿಸ್ಕೊಳ್ತಾರೆ ಅವರು? ಅವ್ರಿಗೂ ಬದುಕಿದೆ ಅಲ್ವಾ? ಇಲ್ಲೇ ಹುಟ್ಟಿ ಬೆಳೆದಂಥವರಿಗೆ ನಾವು ಈ ಅವಕಾಶಗಳನ್ನ ಮಾಡ್ಕೊಳ್ದಾನೆ ಅವರನ್ನು ನಾವು ಈ ರೀತಿ ನಿಕೃಷ್ಟವಾಗಿ ನಡ್ಸ್ಕೊಳ್ಳೋದು ಎಷ್ಟು ಸರಿ? ಈ ನಿಟ್ಟಿನಲ್ಲಿ ಸರ್ಕಾರಗಳು ಕೂಡ ಯೋಚನೆ ಮಾಡಬೇಕು, ತಾಲೂಕು ಆಡಳಿತ ಗಮನ ಕೊಡಬೇಕು, I T D P ಗಮನ ಹರಿಸ್ಬೇಕು, ಅರಣ್ಯ ಇಲಾಖೆ ಮಾನವೀಯತೆಯಿಂದ ನಡ್ಕೋಬೇಕು. ಜೊತೆಗೆ ಇಲ್ಲಿನ ಶಾಸಕರು ಅಭಿವೃದ್ಧಿ ಕೆಲಸದ ಜೊತೆಗೆ ಈ ಆದಿವಾಸಿಗಳಿಗೆ ಸೂರನ್ನು ಕಲ್ಪಿಸ್ಕೊಡುವಂಥ ಕೆಲಸ ಮಾಡಬೇಕು ನೀವು. ದಯವಿಟ್ಟು ಒಂದ್ಸರಿ ಭೇಟಿ ಕೊಟ್ಟು ಈ ಜಾಗನ ನೋಡಿ, ಆ ಜಾಗದಿಂದ ಅವರನ್ನು ಪುನರ್ವಸತಿ ಕಲ್ಪಿಸಿ, ಅಂದರೆ ಬೇರೆ ಬದಲಿ ಜಾಗ, ಅಂದರೆ ರಸ್ತೆ ಅಂಚಿಗೆ ನೀವು ಅವ್ರಿಗೆ ಜಾಗ ಕಲ್ಪಿಸಿ ಅವ್ರಿಗೆ ಮನೆ ಕಟ್ಕೊಳ್ಳಿಕ್ಕೆ, ಅಂಗನವಾಡಿಗೆ ಅಥವಾ ಇನ್ನೊಂದು ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಕ್ಕೆ ಇನ್ನೊಂದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇವೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.